ಇವತ್ತು ಭಾರತ ದೇಶದಲ್ಲಿ ನಡೆಯುವಂಥ ನೀಟ್ ಹಗರಣ, ಇದಕ್ಕೆ ಪೂರಕವಾಗಿ ನಾನು ಇವತ್ತು ಮಾತಾಡ್ತಾ ಇದ್ದೇನೆ. ಯಾಕೆಂದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕರ್ನಾಟಕದ ರಾಜ್ಯದ ಚುಕ್ಕಾಣಿಯನ್ನು ಮೂಡಬಿದ್ರಿಯ ಮಣ್ಣಿನ ಮಗ ವೀರಪ್ಪ ಮೊಯ್ಲಿಯವರು ವಹಿಸಿಕೊಂಡರು. ತೊಂಬತ್ತ ಮೂರು ನವೆಂಬರ್ನಲ್ಲಿ, ಡಿಸೆಂಬರ್ ಜನವರಿ ಆದಮೇಲೆ ತೊಂಬತ್ತ ಮೂರರಲ್ಲಿ ಸಿ ಇ ಟಿ ಎಂಬ ಒಂದು ಕಾನೂನನ್ನು ಕರ್ನಾಟಕದಲ್ಲಿ ಅಳವಡಿಸುವಂಥ ಕೆಲಸ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಗಳಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. Common entrance test. ಯಾಕೆಂದರೆ ಅವರ ಬದುಕಿನಲ್ಲಿ ಬಹಳ ಕಷ್ಟದಿಂದ ಮೇಲೆ ಬಂದವರು ವೀರಪ್ಪ ಮೊಯ್ಲಿಯವರು. ಒಬ್ಬ ಆರ್ಥಿಕ ತಜ್ಞ, ಅವರ ಹಿಂದೆ ಫೈನಾನ್ಸ್ ಮಿನಿಸ್ಟರ್ ಕೂಡ ಆಗಿದ್ದರು, ಶಿಕ್ಷಣ ಮಂತ್ರಿ ಕೂಡ ಆಗಿದ್ದರು, ಕಾನೂನು ಮಂತ್ರಿ ಕೂಡ ಆಗಿದ್ದರು. ಆದ್ದರಿಂದ ಅವರಿಗೆ ಶಿಕ್ಷಣ ಮಂತ್ರಿ ಆಗಿದ್ದರಿಂದಾಗಿ ಶಿಕ್ಷಣದ ಬಗ್ಗೆ ಬಹಳ ಕಾಳಜಿ ಇತ್ತು. ಯಾರೆಲ್ಲ ಒಳ್ಳೆಯ ಅಂಕ ಪಡೆದು ಮೆಡಿಕಲ್ ಸೀಟ್, ಇಂಜಿನಿಯರಿಂಗ್ ಸೀಟ್ ಕೇಳಲಿಕ್ಕೆ ಸರ್ಕಾರದ ಮನ್ ಮಂತ್ರಿಗಳ ಹತ್ರ ಬರ್ತಾರೆ, ಆವಾಗ ಯಾವುದೇ ಮೆಡಿಕಲ್ ಕಾಲೇಜಿನ ಅಧಿಕಾರಿಗಳು ಅದಕ್ಕೆ ಸ್ಪಂದಿಸುವುದಿಲ್ಲ. Only they want donation. ಯಾರು ಹಣ ಹೆಚ್ಚು ಕೊಡ್ತಾರೆ ಅವರಿಗೆ ಮಾತ್ರ ಮೆಡಿಕಲ್ ಸೀಟು, ಇಂಜಿನಿಯರಿಂಗ್ ಕೊಡು ಸೀಟು ಕೊಡುವಂಥ ಕಾಲ. ಅದಕ್ಕಾಗಿ ಏನಾದರೂ ನಾನು ಮಾಡಬೇಕು, ಮೆರಿಟ್ ವಿದ್ಯಾರ್ಥಿಗಳಿಗೆ ನನ್ನಿಂದ ಏನಾದರೂ ಆಗಬೇಕು ಎಂಬ ಒಂದು ಹಠ ಅವರ ಮನಸ್ಸಿನಲ್ಲಿ ಹುಟ್ಟಿ, ಹರೀಶ್ ಗೌಡ ಅಂತ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರೇ, ಸುಳ್ಯದವರು, I A S ಅಧಿಕಾರಿ ಇದ್ದರು. He was director for collegiate education, collegiate ಅಲ್ಲ, ಇದಕ್ಕೆ ಅದಕ್ಕೆ P U D P U director ಆಗಿದ್ದರು. ಅವರಲ್ಲಿ ವಿಚಾರ ವಿನಿಮಯ ಮಾಡಿಕೊಂಡು ಈ ಮೆರಿಟ್ ವಿದ್ಯಾರ್ಥಿಗಳಿಗೆ ನಮ್ಮಿಂದ ಏನಾದರೂ ಆಗಬೇಕು, ಯಾಕೆಂದರೆ ಅವರಿಗೆ ಒಕ್ಕಲು ಮಸೂದೆ ಕಾನೂನು ತಂದಂಥ ನೆನಪಿತ್ತು. ಅದಕ್ಕಾಗಿ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟವರು ವೀರಪ್ಪ ಮೊಯ್ಲಿಯವರು. ಇವತ್ತು ನಾವು ಹೇಳ್ತೇವೆ ದೇವ ದೇವರಾಜ ಅರಸರವರು, ಆದರೆ ದೇವರಾಜ ಅರಸರವರಿಗೆ ಈ ಒಕ್ಕಲು ಮಸೂದೆ ಏನಂತ ಗೊತ್ತಿಲ್ಲ, ಹುಣಸೂರಿನವರು ಅವರು. ವೀರಪ್ಪ ಮೊಯ್ಲಿಯವರು ಈ ಜಿಲ್ಲೆಯವರೇ ಆಗಿದ್ದು, ಬೇರೆಯವ್ರನ್ನ ಒಕ್ಕಲಾಗಿದ್ದು ಮನೆ ಮಠವನ್ನು ಕಳ್ಕೊಂಡವರು.
ನಾನು ಹೆಸರು ಹೇಳಲಿಕ್ಕೆ ಹೋಗುದಿಲ್ಲ, ನಮ್ಮ ಜೈನರದ್ದೇ ಒಕ್ಕಲ್ನಲ್ಲಿದ್ದು ಅವರನ್ನು ಊಟ ಮಾಡುವಾಗಲೇ ತಟ್ಟೆ ಬಟ್ಟಲು ಎಲ್ಲವನ್ನು ಹೊರಗೆ ಹಾಕಿದ್ದಾರೆ. ಕರಾಳ ದಿನ ಅನ್ನು ಅವರು ಬದುಕಿನಲ್ಲಿ ಅನುಭವಿಸಿದ್ದಾರೆ. ಅದು ಯಾವಾಗಲೂ ಅವರು ಸಾಹಿತಿ ಅಲ್ಲ, ಮನಸ್ಸಿನಲ್ಲಿ ಅವರ ಹತ್ರ ಕೊರಗು ಇತ್ತು. ನಾನು ಏನಾದರೂ ಬದಲಾವಣೆ ತರಬೇಕು, ಹಠ ಛಲ, ಅದರ ಫಲವಾಗಿ ಅವರು ನಮ್ಮ ಹರೀಶ್ ಗೌಡ್ರ ಹತ್ರ ಡಿಸ್ಕಸ್ ಮಾಡಿ ರಂಗನಾಥ್ ಅಂತ I A S officer ಅವರವರ ಸೆಕ್ರೆಟರಿ ಆಗಿದ್ದರು, ಸೆಕ್ರೆಟರಿ ಟು ಚೀಫ್ ಮಿನಿಸ್ಟರ್. ಅವರು ಅವ್ರ ಶಿಕ್ಷಣ ಮಂತ್ರಿ ಆಗಿರುವಾಗ ಅವರ ಕಾರ್ಯದರ್ಶಿ, ಎಜುಕೇಷನ್ ಸೆಕ್ರೆಟರಿ ಆಗಿದ್ದರು. ಅದೆಲ್ಲ ಒಂದು ಲಿಂಕ್ ಒಟ್ಟಿಗೆ ಆಯಿತು. ಅದರಿಂದಾಗಿ ಅವರು ಸಿ ಇ ಟಿ ಎಂಬ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಬರಬೇಕು, ಅವರಿಗೆ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ, ಮೆಡಿಕಲ್ ಕಾಲೇಜಿನಲ್ಲಿ ಕಡ್ಡಾಯವಾಗಿ ಸೀಟ್ ಕೊಡಬೇಕು ಮೆರಿಟ್ ಮುಖಾಂತರ. ಆ ಕಾನೂನನ್ನೇ ತಂದರು. ಕಾನೂನು ತಂದು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಸೀಟ್ ಸಿಗುವಂಥ ಅವಕಾಶ ಆಯಿತು. ಇಲ್ಲದಿದ್ದರೆ K M C Kasturba medical ಕಾಲೇಜಿನಲ್ಲಿ ಡೊನೇಷನ್ ಬಿಟ್ಟು ಯಾವುದೇ ಯಾರು ಚೀಫ್ ಮಿನಿಸ್ಟರ್ ಹೇಳಿದ್ರು ಸೀಟ್ ಕೊಡ್ತಾ ಇರಲಿಲ್ಲ. ಆವಾಗ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನಲ್ಲಿಯೂ ಮೆರಿಟ್ ಸ್ಟೂಡೆಂಟ್ಗೆ ಸೀಟ್ ಸಿಕ್ಕಿದ್ದು ಪೇಮೆಂಟ್ ಬೇರೆ, ಸರ್ಕಾರಿ ಕಾಲೇಜಿನಲ್ಲಿ ಫ್ರೀ ಸೀಟ್, ಬೇರೆ ಈ ಕಾಲೇಜುಗಳಲ್ಲಿ ಒಂದು ಸಣ್ಣ ಫೀಸು, ಅವರಿಗೆ ಕಾಲೇಜ್ ನಡೆಸಬೇಕಲ್ಲ, ಮೂವತ್ತೈದು ಸಾವಿರ ರೂಪಾಯಿ, ಅರವತ್ತು ಸಾವಿರ ರೂಪಾಯಿ ಹಾಗೆ. ಮೆಡಿಸಿನಿಗೆ ಅರವತ್ತು ಸಾವಿರ, ಇಂಜಿನಿಯರಿಂಗೆಲ್ಲ ಮೂವತ್ತೆರಡು ಸಾವಿರ ರೂಪಾಯಿ ಫೀಸ್ ಮಾಡಿ ಅದನ್ನು ಕಾನೂನು ಮಾಡಿದ್ರು. ಅದು ಬಹಳ ಪಾಪ್ಯುಲರ್ ಆಯಿತು ಆ ಸ್ಕೀಮ್. ಅದರಿಂದಾಗಿ ಅವಾಗಿದು first C E T started in Karnataka. Bharat ದೇಶದಲ್ಲಿ ಈ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಎಂಬ ಪರಿಕಲ್ಪನೆಯನ್ನು ತಂದವರು ವೀರಪ್ಪ ಮೊಯ್ಲಿಯವರು. ಇದು ಫಸ್ಟ್ ಇನ್ ಇಂಡಿಯಾ. ಆದ್ದರಿಂದಾಗಿ ಏನಾಯಿತು, ಈ ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಸೀಟ್ ಆಯಿತು. ಎಲ್ಲ ಇಂಜಿನಿಯರಿಂಗ್ ಸೀಟ್, ಮೆಡಿಕಲ್ ಸೀಟ್ಗಳಿಗೆ ಫುಲ್ ಆಗ್ತಾಯಿತ್ತು. ಈ ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಸೀಟ್ ಫುಲ್ ಆಗ್ತಾ ಇರಲಿಲ್ಲ. ಈ ಸಿ ಇ ಟಿ ಬಂದ ನಂತರ ಈ ಸಿ ಇ ಟಿ ಮೂವತ್ತೈದು ಸಾವಿರ ರೂಪಾಯಿ ಕೊಡಲಿ, ಅವರು ಒಂದು ಸ್ಟೂಡೆಂಟ್ ಸಿಕ್ಕಿದ ಕಾಲೇಜಿಗೆ, ಉಳಿದವರ ಹತ್ರ ಹೆಚ್ಚು ವಸೂಲು ಮಾಡ್ತಾರೆ, ಇವರಿಗೆ ಈ ಸಿ ಇ ಟಿ ಮುಖಾಂತರ ತಗೊಂಡು. ಆದ್ದರಿಂದಾಗಿ ಪುನಃ ಇಂಜಿನಿಯರಿಂಗ್ ಕಾಲೇಜುಗಳು ಜಾಸ್ತಿ ಆಯಿತು, ಮೆಡಿಕಲ್ ಕಾಲೇಜುಗಳು ಜಾಸ್ತಿ ಆಯಿತು.
ಸೀಟು ಹೇಗೂ ಹಾಗೇ ಆಗ್ತದೆ. ಹಿಂದೆ ಇವತ್ತು ನಾವು ಮಹಾವೀರ ಕಾಲೇಜನ್ನು ಮಣಿಪಾಲ್ ಮೆಕ್ಯಾ ಮ್ಯಾನೇಜ್ಮೆಂಟಿಗೆ ಕೊಟ್ಟದ್ದು ಯಾಕೆ? ದುಡ್ಡು ನಮ್ಮದು, ಜಾಗ ನಮ್ಮದು, ಆದರೆ ನಮಗೆ ಧೈರ್ಯ ಇಲ್ಲ, ಲೆಕ್ಚರರ್ಸ್ಗೆ ಸಂಬಳ ಕೊಡಬೇಕು, ನಮ್ಮ ಹತ್ರ ಡೆಪಾಸಿಟ್ ಇಲ್ಲ, ವಿದ್ಯಾರ್ಥಿಗಳು ಬರೋದ್ರಿಂದ ಅಲ್ಲ ಧೈರ್ಯ ಮಾಡಿ ಮಾಡಿದ್ದು. ಆರು ಏಳು ಏಳು ಎಂಟು ಮೆಡಿಕಲ್ ಕಾಲೇಜು ನಮ್ಮ ಜಿಲ್ಲೆಯಲ್ಲಿ. ಇವತ್ತು ಏನಾಗಿದೆ, ಇಡೀ ದೇಶಕ್ಕೆ ಅತಿ ಹೆಚ್ಚು ಇಂಜಿನಿಯರ್ಸ್ ಅನ್ನು ಕೊಟ್ಟದ್ದು, ಇಡೀ ದೇಶಕ್ಕೆ ಅತಿ ಹೆಚ್ಚು ಡಾಕ್ಟರ್ಸ್ ಅನ್ನು ಕೊಟ್ಟ ರಾಜ್ಯ ಕರ್ನಾಟಕ ರಾಜ್ಯ. ಕಾಲೇಜುಗಳು ಅಲ್ಲಿ ಕೂಡ ತೆರೆಯಿದ್ರು. ಮೆಡಿಕಲ್ ಕಾಲೇಜಿಗೆ ಬಹಳ ದೊಡ್ಡ ಬಂಡವಾಳ ಬೇಕಲ್ಲ, ಅಲ್ಲಿ ಅವರಿಗೆ ಹೆಚ್ಚು ಧೈರ್ಯ ಮಾಡಲಿಲ್ಲ. ಇಲ್ಲಿಂದ ಹೋದವರು ಬೇರೆ ಬೇರೆ ರಾಜ್ಯದಲ್ಲಿ ಮೆಡಿಕಲ್ ಕಾಲೇಜುಗಳನ್ನು ಮಾಡಿದ್ರು. ಇವತ್ತು ಮೆಡಿಕಲ್ ಸೀಟನ್ನೆಲ್ಲ ನೀಟ್ ಮೇಲೆ ಹಾಕಿದ್ರು. Engineering still it is in under C E T. ಇದರಿಂದ ನಷ್ಟ ಕರ್ನಾಟಕ ರಾಜ್ಯಕ್ಕೆ. ಮೆಡಿಕಲ್ ಕಾಲೇಜುಗಳು ನಮ್ಮದು ಕರ್ನಾಟಕ ರಾಜ್ಯದ್ದು. ಕರ್ನಾಟಕ ರಾಜ್ಯದ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅಡಿಯಲ್ಲಿರುವಂಥ ಮೆಡಿಕಲ್ ಕಾಲೇಜುಗಳು ಎಸ್ಟಾಬ್ಲಿಷ್ಮೆಂಟ್ ಎಲ್ಲ ಕರ್ನಾಟಕ ರಾಜ್ಯ ಖರ್ಚು ಮಾಡೋದು. ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ ಕೋಟ್ಯಾಂತರ ರೂಪಾಯಿ ಹಣ ಕರ್ನಾಟಕ ಸರ್ಕಾರ ಹಾಕ್ತದೆ. ಆದರೆ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಹೆಚ್ಚು ಅವಕಾಶಗಳಿಲ್ಲ. ನೀಟ್ನಿಂದಾಗಿ ಏನಾಗ್ತದೆ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಡೆಲ್ಲಿ, ಬೇರೆ ಬೇರೆ ರಾಜ್ಯದ ಮೆಡ್ರಾಸ್, ಬಿಹಾರ್, ಅಲ್ಲಿಯ ವಿದ್ಯಾರ್ಥಿಗಳಿಗೆ ಆ ಮೆಡಿಕಲ್ ಸೀಟ್ಗಳು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದಕ್ಕೆ ಪೂರಕವಾಗಿ ಈ ಸಲ ಕ್ವಶನ್ ಪೇಪರ್ ಔಟ್ ಆಯಿತು. ನೀಟ್ ಫಸ್ಟ್ ನಂಬರ್ ಒನ್ ಇದರಲ್ಲಿ ನಿಂತು ಅರವತ್ತೈದು ಜನ, ಒಬ್ಬ ಅಲ್ಲ, ಅರವತ್ತೈದು ಜನರಿಗೆ ನಂಬರ್ ಒನ್ ಬಂದರು. ಅಲ್ಲಿ ಗೊತ್ತಾಯಿತು ಇಲ್ಲಿ ಬಹಳ ದೊಡ್ಡ ಭ್ರಷ್ಟಾಚಾರ ನಡೆದಿದೆ ಅಂತ. ನಮ್ಗೆ ನಾನಿವತ್ತು ಪ್ರಶ್ನೆ ಅಂತ ಹೇಳುದು, ನನಗೆ ನಮಗೆಲ್ಲ ನೋವು ಏನು ಗೊತ್ತಾ, ನಮ್ಮ ವೀರಪ್ಪ ಮೊಯ್ಲಿಯವರು ಒಬ್ಬ ಬಡವರ ಬಂಧು, ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು, ಅವರು ಅವರ ಕೂಸು ಸಿ ಇ ಟಿ ಅದನ್ನು ಚಿತ್ರ ಮಾಡಿದ್ರಲ್ಲ ಇವರು.
ಇವತ್ತು ಕೆಟ್ಟು ಹೋಗಿದೆ. ಈಗ ಸಮಯ ಮೀರಲಿಲ್ಲ. ಅವರಿಗೆ ವೀರಪ್ಪ ಮೊಯ್ಲಿ ಅವರ ಸಲಹೆ ಕೇಳ್ಬೋದು. He was a former chief minister, was a three times M P, then previous law minister of the country. ಅಂಥವರ ಸಲಹೆ ಕೇಳಲಿಕ್ಕೆ ಏನು ನಾಚಿಕೆ ಇಲ್ಲಲ್ಲ, ಅದನ್ನು ಸರಿಪಡಿಸಬೇಕಲ್ಲ. ಇವತ್ತು ನೀಟ್ನಿಂದ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅಂತ ಇದು ಎಲ್ಲ ಸಾಬೀತಾಗಿದೆ. ಶೇಕಡ ಎಂಬತ್ತು ಸೀಟುಗಳು ಹೊರ ರಾಜ್ಯದವರಿಗೆ, ಹತ್ತರಿಂದ ಹದಿನೈದು ಪರ್ಸೆಂಟ್ ಮಾತ್ರ ನಮ್ಮ ಮಕ್ಕಳಿಗೆ ಸೀಟು ಸಿಗ್ತದೆ. ಅಲ್ಲದೆ ನಮ್ಮಂಥ ಪ್ರೈವೇಟ್ ಕಾಲೇಜ್ನವ್ರಿಗೊಂದು ದೊಡ್ಡ ಬಿಸ್ನೆಸ್ ಕೂಡ ಆಯಿತು, ನೀಟ್ ಅಕಾಡೆಮಿ, ಇದೆಲ್ಲ ಕೋಚಿಂಗ್ ಅಲ್ಲ, ಅನಿವಾರ್ಯ. ನಮ್ಮ ಮಕ್ಕಳಿಗೂ ನಾವು ಕೋಚಿಂಗ್ ಮಾಡಲೇಬೇಕಲ್ಲ. We had to compete to the country. ನಾನು ಅರವತ್ತೈದರಲ್ಲಿ ಮಹಾವೀರ ಕಾಲೇಜ್ ಪ್ರಾರಂಭ ಆಯಿತು. ಯಾವ ಉದ್ದೇಶಕ್ಕಾಗಿ ಪ್ರಸನ್ನ ಅವರೇ? ಮೂಡುಬಿದ್ರೆಯ ಜನತೆಗೆ ಶಿಕ್ಷಣ ಕೊಡಬೇಕು, ಮೂಡುಬಿದ್ರೆಯ ಯುವಕರು ವಿದ್ಯಾವಂತರಾಗಬೇಕು, ಭಾರತ ದೇಶದ ಯಾವುದೇ ಭಾಗಕ್ಕೆ ಹೋದರೆ ಅವರಿಗೆ ಉದ್ಯೋಗ ಲಭ್ಯ ಆಗಬೇಕು, ಆ ಉದ್ದೇಶದಿಂದ ಮಹಾವೀರ ಕಾಲೇಜ್ ಪ್ರಾರಂಭ ಆಯಿತು. ಅದೇ ರೀತಿ ವಿಧಾನಸಭೆಯಲ್ಲಿ ಬಹಳ ದೊಡ್ಡ ಚರ್ಚೆಗಳಾದದ್ದು ಕನ್ನಡದ ಬಗ್ಗೆ. ಎಷ್ಟು ಹೆಚ್ಚು ಚರ್ಚೆಗಳು ವಿಧಾನಸೌಧದಲ್ಲಿ ಕನ್ನಡದ ಬಗ್ಗೆ ಆಯಿತು, ಅಷ್ಟೇ ಪಾಲು ಇಂಗ್ಲಿಷ್ ಮಾಧ್ಯಮದ ಶಾಲೆಗಳು ಪ್ರಾರಂಭ ಆಯಿತು. ಎಷ್ಟು ಚರ್ಚೆ ವಿಧಾನಸೌಧದಲ್ಲಿ ಆಗ್ತದೆ ಕನ್ನಡದ ಬಗ್ಗೆ, ಅಸ್ ಅದರ ನಾಲ್ಕು ಪಾಲು ಇಂಗ್ಲಿಷ್ ಮಾಧ್ಯಮ ಶಾಲೆಗಳು ಪ್ರಾರಂಭ ಆಯಿತು. All are money making. Kannada ಮಾಧ್ಯಮದಲ್ಲಿ ಕಲಿತ justice Nazeer Supreme Court judge ಆಗ್ಲಿಲ್ವಾ? ಕನ್ನಡ ಮಾಧ್ಯಮದಲ್ಲಿ ಕಲಿತ Justice Nazeer become Supreme Court judge, he become governor of Andhra Pradesh today.